ಹಲೋ, ನಮಸ್ಕಾರ. Tots and Moms ಅಲ್ಲಿ ಇವತ್ತು Green Gram Dosa, Pesarattu, ಹೆಸರುಕಾಳು dosa ಮಾಡ್ತಾ ಇದ್ದೀವಿ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡೋಣ ಬನ್ನಿ. ನೆನೆಸಿಟ್ಟಿರೋ ಹೆಸರುಕಾಳು ಒಂದು ರಾತ್ರಿ ನೆನೆಸಿಡಿ, ಇಲ್ಲ ನಾಲ್ಕರಿಂದ ಆರು ಅವರ್ ನೆನೆಸ್ಬೇಕಾಗ್ಬೋದು. ಮತ್ತು ಒಂದು ಸ್ವಲ್ಪ ತುರಿದಿಟ್ಕೊಂಡಿರೋ ಕಾಯಿ ತುರಿ, ಉಪ್ಪು ಮತ್ತು ಜೀರಿಗೆ, ಮೆಣಸಿನ್ಕಾಯಿ ಮತ್ತು ಹಸಿ ಶುಂಠಿ. ಸೊ ಇದೆಲ್ಲರದ ಜೊತೆಗೆ ನೀವು ಈರುಳ್ಳಿ ಕೂಡ ಹಾಕ್ಕೋಬೋದು. So time to prepare green gram dosa. So ಬನ್ನಿ, ಸಿಂಪಲ್ ಮೆಥಡ್, ಎಲ್ಲಾನು ಒಟ್ಟಿಗೆ ಹಾಕ್ಕೊಂಡು ರುಬ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿ, ಅತಿಯಾಗಿ ಬೇಡ. ಸೊ ಸ್ಮೂತ್ ಪೇಸ್ಟ್ ಆದಮೇಲೆ ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇದಕ್ಕೆ ಒಂದು ಒಳ್ಳೆ dosa ಹಿಟ್ಟು, ನಾರ್ಮಲ್ dosa ಹಿಟ್ಟು ಥರ ಅದಕ್ಕೆ ಬರೋ ತನಕ ಒಂಚೂರು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇಷ್ಟೇ. ಇದು ಬೇಕಿದ್ರೆ ನೀವು ಒಂದು ರಾತ್ರಿ ಹುಳಿ ಬರ್ಲಿ ಕೂಡ ಇಡ್ಬೋದು, ಬಟ್ ಅವಶ್ಯಕತೆ ಇಲ್ಲ. ಇದು ಹಾಗೇನೆ ಚೆನ್ನಾಗಿ ಬರುತ್ತೆ dosa, ಸಾಫ್ಟಾಗೂ ಇರುತ್ತೆ. ಸೊ ಬನ್ನಿ, ಹ್ಞೂ ನಮ್ಮ ತವಾ ಬಿಸಿ ಆಗ್ತಾ ಇದೆ. ಸೊ ಅದಕ್ಕೆ ನಾವು ಒಂಚೂರು ನೀರು ಸ್ಪ್ರಿಂಕಲ್ ಮಾಡ್ಕೋಬೋದು, ಇಲ್ಲ ನನಗೆ ಈರುಳ್ಳಿ ಹಚ್ಚೋದು ತುಂಬ ಇಷ್ಟ, ಹಾಗಾಗಿ ಈರುಳ್ಳಿ ಹಚ್ತಿದ್ದೇನೆ. ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ ದೋಸೆಗೆ, ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಒಂದು ಸೌಟಷ್ಟು dosa ಹಿಟ್ಟು ಹಾಕಿ ಅದನ್ನು ಸ್ಮೂತಾಗಿ ಸ್ಪ್ರೆಡ್ ಮಾಡಿ, ತುಂಬ ಫಾಸ್ಟಾಗಿ, ಯಾಕಂದರೆ ಹುಳಿ ಬರೆಸದೇ ಇರೋದ್ರಿಂದ ಕಿತ್ತೋಗೋ ಚಾನ್ಸಸ್ ಇರ್ಬೋದು. ಸೊ ಬಟ್ ಎಷ್ಟು ದೊಡ್ಡದಾಗಿ ಬೇಕಿದ್ರೂ ಮಾಡ್ಕೊಳ್ಬೋದು, ನನಗೇನು ಅದು ಕಿತ್ತೋಗಲಿಲ್ಲ ನನ್ನ dosa. ಸೊ ಇದನ್ನು ಮುಚ್ಚಿಟ್ಟು ಒಂದು ಐದು ನಿಮಿಷ ಬೇಯಿಸೋಣ. ಒಬ್ಬೊಬ್ರು ಇದನ್ನು ಒಂದು ಕಡೆ ಬೇಯಿಸಿ ಕೂಡ ತಿಂತಾರೆ, ಬಟ್ ನನಗೆ ಆದಷ್ಟು ದೋಸೆನ ಎರಡು ಕಡೆ ಬೇಯಿಸಿ ಅಭ್ಯಾಸ. ಸೊ ಇದನ್ನು ಎರಡೂ ಕಡೆ ಬೇಯಿಸ್ಕೊಂಡು, ಹಾಂ ಇದಕ್ಕೆ ನೀವು ಚಟ್ನಿ ಇಲ್ಲ ಕೆಚಪ್ ಇಲ್ಲ ಹಾಗೆ ಕೂಡ ತಿನ್ಬೋದು, ಯಾಕಂದರೆ ಇದರಲ್ಲೇ ಆಲ್ರೆಡಿ ಮಸಾಲ ಇದೆ, ಒಳ್ಳೆ ಟೇಸ್ಟ್ ಇರುತ್ತೆ. ಇದನ್ನು ನೀವು ಎಂಟು ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಕೊಡ್ಬೋದು. ಉಪ್ಪು ಹಾಕಬೇಡಿ ಅವರಿಗಾದರೆ, ಮತ್ತು ಕಡಿಮೆ ಖಾರ ಹಾಕಿ. ಸೊ ರೆಡಿ ಆಯಿತು ನಮ್ಮ ಹೆಸರುಕಾಳು dosa, Pesarattu, Green Gram dosa. So ಇದನ್ನು ಸವೀರಿ ಮತ್ತು ನಮಗೆ ಹೇಳಿ ಹೇಗೆ ಇಷ್ಟ ಆಯಿತು ನಿಮ್ಗೆ ಈ dosa ಅಂತ. ನಮ್ಮ ಚಾನಲ್ನಲ್ಲಿ ಹಲವಾರು ರೆಸಿಪಿ ಇದೆ, ಮಕ್ಕಳಿಗೆ ಕೊಡ್ಬೋದಾದಂಥ ಹೆಲ್ದಿ ರೆಸಿಪೀಸ್. ಸೊ ನೋಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀವಿ ಇನ್ನೊಂದು ಹೊಸದಾದ ಸವಿಯಾದ ರೆಸಿಪಿಯೊಂದಿಗೆ. ನಮಸ್ಕಾರ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್.